ಭಾಗೀರಥಿ ಬಂದ ಎನ್ನ ಬಗಲಾಗ ಎತ್ತಿ
ಹಬ್ಬಲಾಗುವಾಗ ಮಣ ನೀನಾಗಿ.
ಪಾರ್ವತಿ ನಿನ್ನ ಪಾದ ಪೂರ್ಣ ಭಕ್ತಿಯಿಂದ ನಾನು
ಪೂಜಿಸುವೆ ವರವನ್ನ ಉದ್ಧಾರ ಮಾಡುವ ನೀನ ಮಾಡ್ತೀನಿ ಭಜನ.
ವರ ಕೊಟ್ಟ ಭಯ ಭಕ್ತಿಯಿಂದ ಆಗಿ ನಿನ್ನ ಪಾದ ಹಿಡಿದ ತ್ಯಾಗ
ತ್ಯಾಗ ಮಾಡಿದೇನ ತಾಯಿ ಪರಮಾನ ಪಾರ್ವತಿ ನೀ, ಇನ್ನು ಬೆಳಕ ಪರಮಾನ ಪಾರ್ವತಿ ನೀನಾಗಿ ಅದಾಗಿ.
ಆಗಿ ನಿನ್ನ ಪಾದ ಹಿಡಿದ ತ್ಯಾಗ ಮಾಡಿದೇನ
ಪರಮಾನ ಪಾರ್ವತಿ ನೀನಾಗಿ ಅದಾಗಿ.
ಶಕ್ತಿ ದೇವಿ ನಿನ್ನ ಧ್ಯಾನ ಮಾಡಿ, ಶಕ್ತಿ ದೇವಿ ನಿನ್ನ ಧ್ಯಾನ ಮಾಡಿ
ಹೌದು. ಬಾಗಿ ಶರಬದಿ ಹೋಗಿ ಬರಬೇಡಿ ಸಾಂಬವಿಯ ಲೀಲಾ.
ದೇವಿ ಮಾಡುವ ನಮ್ಮನು ಮೇಲ,
ಹಡವಕಿ ತಾಯಿ ನೀನು ದೇವಿ ಮಾಡವ್ವ ನಮ್ಮ ನಮ್ಮೂರು ಮಂದಿನ ದೇವಿ ಮಾಡವ್ವ ನಮ್ಮನು ಮೇಲಾಗಿ.
ನಮ್ಮನು ಮೇಲ ಅವ್ರನ್ನ ಏನ್ ಮಾಡ್ಬೇಕ? ದೇವಿ ದೇವಿ ಮಾಡುವ
ಅವ್ರನ್ನ ಏನಾರ ಮಾಡ್ರಿ ಸರಿ ನಮ್ಮನು ಮೇಲಾಗಿ ಹಾಗಾಗಿ.
ನನ್ನ ಗ್ರಾಮ ಬೆಳವಟಿಯ ಊರ,
ಹೌದು.
ನನ್ನ ಗ್ರಾಮ ಬೆಳವಟಿಯ ಊರ, ಸಾವಿತ್ರಿ ನನ್ನ ಹೆಸರ, ತಾಲೂಕು ಬರ್ಜೇರ.
ನವಲಗುಂದ ಮಿಗಿಲ
ಬರದ ಇಟ್ಟ ಕೊಡ್ರಿ ಮೊದಲ
ತಪ್ಪದಂಗ ಪಟ್ಟ ಭರದ ಎಟ್ಟ ಕೊರೆ ಮರ ಅವ್ರು ಬ್ಯಾರ ನಮ್ಮದು ಪಟ್ಟ ಭರದ ಎಟ್ಟ ಕೊರೆ ಮರನಾಗಿ
ಪ್ರಥಮಕ್ಕ ಅವ್ರದ ಇಟ್ಟುಕೊಂಡಾರ ಪತ್ತ ಬರ.
ಭರದ ಎಟ್ಟ ಕೊರೆ ಮರನಾಗಿ ಅದಾಗಿ.
ನೀವು ಕರೆಸಿದಾಗ ಬರುವೇನ,
ಹೌದು.
ನೀವು ಕರೆಸಿದಾಗ ಬರುವೇನ.
ಸೇವೆ ಮಾಡುವ ಸಣ್ಣ ಬಾರಿನ ಶಾಲೆ ಕಲತಿಲ್ಲ.
ಹಾಡಿದರವಪ್ಪಾರಿ ಕುಂತವರೆಲ್ಲ,
ನಿಮ್ಮ ಮಗಳಂತ ತಪ್ಪ ಹರಿದರ ಒಪ್ಪ ಹರಿ ಕುಂತವರೆಲ್ಲಾಗಿ
ಹಾಡಿದರವಪ್ಪ
ಒಪ್ಪ ಹರಿ ಕುಂತವರೆಲ್ಲಾಗಿ ಅದಾಗಿ.
ನನ್ನ ಗ್ರಾಮ ಹುಲ್ಕುಂದ ತಂದೆ ಶಿವಲಿಂಗ ಕೈ
ಕಂದ ಮಾಡಿದ ಕವನ ಭಕ್ತರಿಗೆ ಕಲಸಿದ ಪದಗಳನ ದೈವದ ಮಾರೆಂದು ಕರಿತಾನ.
ಬುದ್ಧಿ ಇಲ್ಲದಾಕಿ ನಾನು
ಉದ್ಧಾರ ಮಾಡುವ ನೀನಾಗಿ ಅದಾಗಿ.
ಯಾಕಂದ್ರ
ಏನಾಗ್ತದೆ?
ನೆಗಡಿ ಆದ ನಮ್ಮದು ಸೌಂಡ್ ಬಾಕ್ಸ್ ಕಡಿಮೆ ಆಗೈತಿ.
ಹೌದು, ಮತ್ತೇನ್ ಮಾಡೋದು? ಇಲ್ಲ, ನಿಮ್ಮ ಮ್ಯಾಗ್ ನೋಡು.
ಆ ಯಾರವ ಬಾಯಿ ನಿಮ್ಗೆ ಕೇಳ್ತೀನಿ. ಗೌಡ ಅದ್ಯಾಕೆ ಹಂಗಾಗೈತೆ ಅಂತ ಕೇಳ, ನೆಗಡಿ ಆಗತ್ತೆ ಅಂತ ಹೇಳಿದೆ.
ಹೇಳ್ರಿ.
ಆದ್ರೂ ನಾನು ನೀನು ಹಾಯಿ ಹೋಳ್ ಸರಿಬೇಕಂತ ಹೇಳಿ. ಹ್ಮ್ ಏನ್ ಹೇಳಿ ಹೋದ್ರಿ ಮಾಸ್ತರ್, ಲಕ್ಕುಂಡಿ ಮಾಸ್ತರ್?
ಈಗ ಅವ್ರ ಅಪ್ಪನ ಬಾಳ ಬೆಳ್ಸ್ಯಾನ್ರಿ, ಈಗ ನಮ್ಮ ಅವ್ವನ್ ನಾವು ಬೆಳ್ಸೋಣ.
ಹೌದ್ರ? ಹಂಗಲ್ಲ, ಅವ್ರ ಅಪ್ಪನ ಬೆಳ್ಸಲಿಕ್ಕಂದ್ರ ನಮ್ಮೋನ್ ಬೆಳ್ಸಿದ್ರೆ ಮತ್ತು ತನ್ನ ದಡಕ್ ಮುಂಡು ಕುಂದಿರ್ತಿದ್ದಾವಿಲ್ಲಿ.
ಹೇಳ್ರಿ. ಹೌದು.
ಅದಕ್ಕೆ ಉಪವಾಸ ಆಡಕತ್ತಾನ್ರಿ ಅವ. ನಮ್ಮ ಅವ್ನ ಹೆಸರಕ್ಕ ಉಪವಾಸ ಆಡಕತ್ತಾನವ. ಏನ ರೊಕ್ಕ ಸಿಟ್ಟು ಹೊಟ್ಟಾಗಿ ಹೋಗೈತೆ.
ಅದಕ್ಕೆ ಏನಂತಾರ, ಯವ್ವ ಅಂತ ಹೋದ್ರ ಒಂದ್ ರೊಟ್ಟಿ ಕೊಡ್ತಾರ ಒಳಗ್ ಹೋಗಕತ್ತಾನೆ.
ಏನಂತಾರ್ರಿ?
ಮತ್ ಇವ್ರ ಅಪ್ಪನ ಹೆಂಡ್ತಿ ಏನ್ ಕೊಡ್ತಾರ ಅಂತ ನಾವ್ ಅಂತೇವಿ.
ಏ ಹೋಗ್ಲೇ ಹೋಗ, ಚಾದ ಅಂಗಡ್ಯಾಗ ಒಂದ್ ರೂಪಾಯಿ ಕೊಡ್ತೀನಿ, ಇಚ್ಚೆ ಹಾಕೊಂಡು ಹೋಗಂತಾರ.
ನಾವೇನ್ ಇವ್ರ ಅಪ್ಪ ಏನ್ ಹೋದೆ ಬಾಡೆ ಮಗ ನಿಮ್ಮವ್ವ ಹೋಗಿ ಕೇಳಿ ನಾನು ಕೇಳಿ ನಾ ಏನ್ ಮಾಡ್ಲ?
ಹಂಗಾಗೈತಿ ನಿಂದ. ಆ. ಹ್ಮ್. ಆ ಆ ಆ ಕೂಡಿದ ಸಭದೊಳಗ ಹಾಡುವುದು ಬಾಜಡ.
ಬಾಳ ಜನ ಐತ್ರಿ ಅದು.
ಹೌದ್ರಿ?
ಕಡೆ ಐತ್ ಬೈ ಅದು. ಹೇಳ್ರಿ.
ಕೂಡಿದ ಸಭದೊಳಗ ಹಾಡುವುದು ಬಾಜಡ, ಕುಂತ ಕೇಳವ್ರಿಗೆ ದರದಿಲ್ಲ.
ಹೌದು. ದರಗಿಲ್ಲ ಕುಂತ ಕೇಳೋರಿಗೆ ದರಗಿಲ್ಲ. ಏಯಪ್ಪ ಮನಿಯಾಗ ಮಕ್ಕಳ ಮಂದಿಗೆ ದರಗಿಲ್ಲ.
ಮುಕ್ಕೋಡಿ ಕೇಳವ್ರ ನಿದ್ದೆ ಐತಿ, ಅವ್ರಿಗೇನಾದ್ರು ಕೇಳೋದಿಲ್ಲ.
ಇಲ್ಲ.
ಕೇಳಿದ ಪ್ರಶ್ನೆಕ ಉತ್ತರ ಕೊಡಲಾಕ,
ಉತ್ತರ ಕೊಡಲಾಕ,
ಏ ಕೇಳಿದ ಪ್ರಶ್ನೆಕ ಉತ್ತರ ಕೊಡಲಾಕ ನಾವೇನ ಅಂತ ದೊಡ್ಡ ಹಾಡವ್ರಲ್ಲ ಯಪ್ಪ.
ಉತ್ತರ ಕೊಡಲಾಕ ಅದು ಕೊತ್ತಬಾರದವ್ರಂಗ ನಾವೇನ್ ಅಂತ ದೊಡ್ಡ
ಯಪ್ಪ, ಅವ್ರು ಕೊತ್ತಬಾರ್ದವ್ರ ಅಲ್ಲ.
ಕೊತ್ತ ಕೊತ್ತ ಅಲ್ರಿ. ಏ ಅಲ್ಲ.
ಲಕ್ಕುಂಡ್ಯಾರ ಅವ್ರ.
ಲಕ್ಕೊಂಡ್ರೆ ಹೇ ಹೌದು, ಹೇಳ್ರಿ.
ಅಂದ್ರ ಗೊತ್ತಬಾರ್ದ ಕೂಡ ಹಾಡ್ ಹಾಡ್ ಹಾಡಿ
ಹೌದು ಹೌದು, ಹೇಳ್ರಿ. ಇಲ್ಲ ಇಲ್ಲ, ಹೇಳ್ರಿ.
ಬಾಯಿ ಪಟ್ ಬಿದ್ದ ಬಿಟ್ಟತ ಅದ.
ಇಲ್ಲ, ಹೇಳ್ರಿ ಹೇಳ್ರಿ.
ಲಕ್ಕೊಂಡ್ಯಾರ ಹಂಗ ನಾವೇನ ಅಂತ ದೊಡ್ಡ ಹಾಡ
ಹಾಡವ್ರಲ್ಲ, ಪಕ್ಕ ಶಾನ್ಯಾರಲ್ಲ, ಅದ್ರಾಗ ಏನೇನ್ ನಾವೇನ್ ಅವ್ರ ಕೆಲಸ ಮಾಡವ್ರಲ್ಲ.
ತಾಳ ಹಾಕವ್ ನಂಗ ಕೆಲಸ ಮಾಡೋರಲ್ಲ,
ಅವನಂಗೆ ಸ್ವಲ್ಪ ಸ್ವಲ್ಪ ಹೊಡೆದ್ ನಾವೇನ್ ಕೆಲಸ ಮಾಡವ್ರಲ್ಲ.
ಮಾಡೋರಲ್ಲ. ಕಂಡ ಕಂಡ ತನೆಲ್ಲ ಕವಿ ಮಾಡಿ ಹಾಡಲಾಕ ಸರ್ವಜ್ಞಾನ ಹೊಟ್ಟಿಯಲ್ಲಿ
ಹೌದು. ಹೊಟ್ಟಿಲ್ಲ, ಸರ್ವಜ್ಞನ ಹೊಟ್ಟೆಯಲ್ಲಿ ಹೊಟ್ಟಿಲ್ಲ.
ಲಕ್ಕುಂಡಿ ಮಾಸ್ತರ್ ನಂಗ ಸರ್ವಜ್ಞಾನ.
ಸರ್ವಜ್ಞನ ಹೊಟ್ಟೆಯಲ್ಲಿ ಹೊಟ್ಟಿಲ್ಲ.
ನಾ ಏನ್ ಕೇಳ್ತೇನ್ರಿ, ಪ್ರಥಮಕ್ ಒಂದ್ ಇದು ಕೇಳಿದ್ರ ಅವ್ರು ಗಣಪತಿದ ಎಲ್ಲಿ ಡಪ್ ಹಿಡ್ದಿದ್ದಿಲ್ಲ, ಗಣಸ್ತುತಿ ಮಾಡಿದ್ರ ಅವ್ರು.
ಏನ್ ಕೇಳಿದ್ರಿ? ಏನ್ ಕೇಳಿದ್ರಿ? ಹೌದು.